ನಮ್ಮ ಯೂಟ್ಯೂಬ್ ಚಾನಲ್ ಪ್ರೇಕ್ಷಕರಿಗೆ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಬರೆದಿರುವಂತಹ ನಾನೊಂದು ಮರವಾಗಿದ್ದರೆ ಎನ್ನುವಂತಹ ಒಂದು ಕಾವ್ಯದ ವಿಶ್ಲೇಷಣೆಯನ್ನು ಮಾಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಈ ಒಂದು ಕಾವ್ಯದ ವಿಶ್ಲೇಷಣೆಯನ್ನು ನೋಡೋಕ್ಕಿಂತ ಪೂರ್ವದಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಾನು ಮಾಡಿಕೊಟ್ಟು ನಂತರ ಈ ಒಂದು ಕಾವ್ಯದ ವಿಶ್ಲೇಷಣೆಯನ್ನು ಮಾಡಲಿದ್ದೇನೆ. ಸ್ನೇಹಿತರೆ, ಇಲ್ಲಿವರೆಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ದಯವಿಟ್ಟು ಹಿಂದೆ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರಿಬೇಡಿ. ಹೆಚ್ಚು ಜನ ವಿದ್ಯಾರ್ಥಿಗಳಿಗೆ ತಲುಪುವ ಹಾಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ ಸ್ನೇಹಿತರೆ, ಹಾಗಾದರೆ ಮೊದಲಿಗೆ ಈ ಕವಿಯ ಒಂದು ಸಂಕ್ಷಿಪ್ತ ಕಿರು ಪರಿಚಯವನ್ನು ನೋಡೋಣ. ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಗಡಿನಾಡು ಚಾಮರಾಜನಗರ ಜಿಲ್ಲೆಯ ಮೂಡ್ನಾಕೂಡು ಗ್ರಾಮದಲ್ಲಿ 22 ಸೆಪ್ಟೆಂಬರ್ 1954ರಂದು ಜನಿಸಿದರು. ಇವರ ತಂದೆ ಬಸಯ್ಯ, ತಾಯಿ ಗೌರಮ್ಮ. ಈ ಕಾವ್ಯದ ಲೇಖಕರು ದಲಿತ ಬಂಡಾಯ ಸಾಹಿತ್ಯ ಚಳವಳಿ ಸತ್ವಪೂರ್ಣ ಧ್ವನಿಯಾಗಿ, ಕವಿಗಳಾಗಿ, ಚಿಂತನಶೀಲ ಬರಹಗಾರರಾಗಿ ಸಂವೇದನಾಶೀಲ ಮನಸ್ಸುಗಳನ್ನು ತಲುಪಿದವರು. ಶ್ರೀಯುತರು ಎಂ.ಕಾಮ್ ಹಾಗೂ MA Kannada ಸ್ನಾತಕೋತ್ತರ ಪದವಿ ಹಾಗೂ ಹಂಪಿ ಕನ್ನಡ ವಿಶ್ವವಿದ್ಯಾಲಯದ ಸಮಾಜ ವಿಜ್ಞಾನ ವಿಭಾಗದಿಂದ ಡಿಲಿಟ್ ಪದವಿಯನ್ನು ಪಡೆದಿದ್ದಾರೆ. ವೃತ್ತಿಯಿಂದ ಬೆಂಗಳೂರು ಮಹಾನಗರ ಸಾರಿಗೆ ನಿಗಮದಲ್ಲಿ ಹಣಕಾಸು ನಿರ್ದೇಶಕರಾಗಿ, ಹಿರಿಯ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸಿ ನಿವೃತ್ತರಾಗಿದ್ದಾರೆ. ಶ್ರೀಯುತರು 2015ರಿಂದ 2017ರವರೆಗೆ ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಆರ್ಥಿಕ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ. 2016-17ನೇ ಸಾಲಿನಲ್ಲಿ ಮೈಸೂರು ವಿಶ್ವವಿದ್ಯಾಲಯದ ಡಾಕ್ಟರ್ BR Ambedkar ಸಂಶೋಧನಾ ಕೇಂದ್ರದಲ್ಲಿ ಸಂದರ್ಶಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರು ಬೇರೆ ಬೇರೆ ವೃತ್ತಿಗಳನ್ನು ಕೈಗೊಂಡಿದ್ದರೂ ಸಹಿತ ಪ್ರವೃತ್ತಿಯಿಂದ ಸಾಹಿತ್ಯ, ಸಂಸ್ಕೃತಿ, ರಂಗಭೂಮಿ, ಸಮಾಜ ಸೇವೆ, ಮುಖ್ಯವಾಗಿ ಕವಿಯಾಗಿ ಕತೆ, ನಾಟಕ, ಅನುವಾದ, ಸಂಪಾದನೆಗಳನ್ನು ಸೇರಿದಂತೆ 40ಕ್ಕೂ ಅಧಿಕ ಕೃತಿಗಳನ್ನು ಇವರು ಪ್ರಕಟಿಸಿದ್ದಾರೆ. ಸ್ನೇಹಿತರೆ, ಇಲ್ಲಿ ನಾವು ಅವರು ರಚಿಸಿರುವಂತಹ ಪ್ರಮುಖ ಕೃತಿಗಳನ್ನು ನಾನು ಇಲ್ಲಿ ನಿಮಗೆ ಪರಿಚಯ ಮಾಡಿಕೊಡ್ತಾ ಇದ್ದೇನೆ. ಇವರ ಪ್ರಮುಖ ಕೃತಿಗಳಲ್ಲಿ ಇವರ ಕವನ ಸಂಕಲನಗಳನ್ನು ನಾವು ನೋಡೋದಾತಂದರೆ, ಮತ್ತೆ ಮಳೆ ಬರುವ ಮುನ್ನ, ನಾನೊಂದು ಮರವಾಗಿದ್ದರೆ, ಚಪ್ಪಲಿ ಮತ್ತು ನಾನು, ಬುದ್ಧ ಬೆಳದಿಂಗಳು, ಇವು ಇವರ ಕವನ ಸಂಕಲನಗಳಾಗಿವೆ. ಇವರು ರಚಿಸಿರುವಂತಹ ಕಥಾ ಸಂಕಲನಗಳು ಮೋಡದ ದೀಪ, ಪಾಪಪ್ರಜ್ಞೆ ಎನ್ನುವಗಳಾಗಿವೆ. ಇವರು ರಚಿಸಿರುವಂತಹ ನಾಟಕಗಳು ಕೆಂಡಮಂಡಲ, ಅಪಘಾತ ಅಂಗಭೋಗ, ಬಹುರೂಪಿ ಎನ್ನುವಗಳಾಗಿವೆ. ಇವರ ಕವಿತೆಗಳು ಅನೇಕ ಭಾರತೀಯ ಭಾಷೆಗಳು ಸೇರಿದಂತೆ ಇಂಗ್ಲೀಷ್, ಸ್ಪ್ಯಾನಿಷ್, ಹಿಬ್ರೂ ಭಾಷೆಗಳಿಗೆ ಅನುವಾದಗೊಂಡು ಅಲ್ಲಿಯ ನಿಯತಕಾಲಿಕೆಗಳಲ್ಲಿ ಪ್ರಕಟಗೊಂಡಿರುವುದು ವಿಶೇಷ.
ಇವರ ಸ್ಪ್ಯಾನಿಷ್ ಕವಿತೆಗಳು ಪೊಯಮಾಸ್ ಮೂಡ್ನಾಕೂಡು ಎಂಬ ಹೆಸರಿನಿಂದ ವೆನಿಜುಯೇಲಾ ದೇಶದ ಸರ್ಕಾರದಿಂದ ಪ್ರಕಟಗೊಂಡಿವೆ. ಅಲ್ಲದೆ ಇವರ ಕವಿತೆಗಳು ಇಂಗ್ಲಿಷ್, ಹಿಂದಿ, ಉರ್ದು, ಮರಾಠಿ ಹಾಗೂ ತೆಲುಗು ಭಾಷೆಗಳಲ್ಲಿಯೂ ಪ್ರಕಟಗೊಂಡಿವೆ. ಇದಿಷ್ಟು ಇವರ ಸಂಕ್ಷಿಪ್ತ ಜೀವನ ಚರಿತ್ರೆಯಾಗಿದೆ. ಇವತ್ತಿನ ಈ ಒಂದು ವಿಡಿಯೋದ ಮುಂದುವರೆದ ಭಾಗ ನಾನೊಂದು ಮರವಾಗಿದ್ದರೆ ಎನ್ನುವಂತಹ ಕಾವ್ಯದ ವಿಶ್ಲೇಷಣೆಯನ್ನು ತಮಗೆ ಮಾಡಿಕೊಡ್ತಾ ಇದ್ದೇನೆ. ಬನ್ನಿ ಸ್ನೇಹಿತರೆ, ಹಾಗಾದರೆ ಆ ಕಾವ್ಯದ ವಿಶ್ಲೇಷಣೆಯನ್ನು ನೋಡೋಣ. ಡಾಕ್ಟರ್ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಈ ಒಂದು ಕಾವ್ಯದಲ್ಲಿ ಏನು ಹೇಳುವಂಥ ಒಂದು ಪ್ರಯತ್ನವನ್ನು ಮಾಡ್ತಾರೆ ಅಂತಂದರೆ, ಈ ನಮ್ಮ ಸಮಾಜದಲ್ಲಿ ಇಂದಿನ ದಿನ ಪ್ರತಿಯೊಂದು ಹಂತದಲ್ಲಿ ಕಂಡುಬರುವಂತಹ ಮುಖ್ಯವಾದ ಅಂಶಗಳಂದರೆ ಸಾಮಾಜಿಕವಾಗಿ ಇರಲಿ, ಧಾರ್ಮಿಕವಾಗಿ ಇರಲಿ, ಆರ್ಥಿಕವಾಗಿ ಇರಲಿ, ರಾಜಕೀಯವಾಗಿ ಇರಲಿ, ಶೈಕ್ಷಣಿಕವಾಗಿ ಇರಲಿ, ಪ್ರತಿಯೊಂದು ಹಂತದಲ್ಲಿಯೂ ಸಹಿತ ಅಸಮಾನತೆ ಅನ್ನುವಂಥದ್ದು ಎದ್ದು ಕಾಣ್ತಾ ಇರುವಂಥದ್ದನ್ನು ನಾವು ಕಾಣ್ತೇವೆ. ಅದೇ ರೀತಿಯಲ್ಲಿ ಈ ಸಾಮಾಜಿಕ ಸ್ತರಗಳಲ್ಲಿ ಮೇಲ್ಜಾತಿ, ಕೆಳಜಾತಿ ಅನ್ನುವಂತಹ ಹಲವಾರು ಪಂಗಡಗಳನ್ನು ಮಾಡಿ, ಹಲವಾರು ಜಾತಿಗಳನ್ನು ಮಾಡಿ, ಅಲ್ಲಿ ಅವ್ರ ಮೇಲೂ ಇವ್ರ ಮೇಲೂ ಅನ್ನುವಂತಹ ಹಲವಾರು ಗೊಂದಲವನ್ನು ಇವತ್ತು ಸಮಾಜದಲ್ಲಿ ನಾವು ಅನುಭವಿಸಬೇಕಾಗಿರುವಂಥದ್ದು. ಹೀಗೆ ಹಲವಾರು ಜಾತಿಗಳನ್ನು ಸೃಷ್ಟಿ ಮಾಡಿಕೊಂಡು ನಮ್ಮ ಒಂದು ಮಾನವ ಸಮಾಜ ಅನ್ನುವಂಥದ್ದು ಇವತ್ತು ಕುಲಗೆಟ್ಟು ಹೋಗಿರುವಂಥದ್ದನ್ನು ನೋಡಿ ಇವರಿಗೆ ಸ್ವಲ್ಪ ಅಸಮಾಧಾನ ಆಗ್ತದೆ. ಆ ಒಂದು ಕಾರಣದಿಂದ ಇವರು ಈ ಸಮಾಜದಲ್ಲಿ ಒಬ್ಬ ಮಾನವನಾಗಿ ಬದುಕುವುದಕ್ಕಿಂತ ಈ ಸಮಾಜದಲ್ಲಿರುವಂತಹ ಒಂದು ಮರವಾಗಿ ಬದುಕುವುದು ಬಹಳ ಉತ್ತಮ ಅಂತೇಳಿ ಅವರು ತಿಳ್ಕೊತಾರೆ. ಹಾಗಾಗಿ ಈ ಒಂದು ನಿಟ್ಟಿನಲ್ಲಿ ಅವರು ನಾನೊಂದು ಮರವಾಗಿದ್ದರೆ ಯಾವ ರೀತಿಯಾಗಿರ್ಬೋದು ಅನ್ನುವಂತಹ ಕಲ್ಪನೆಯನ್ನು ಇಟ್ಕೊಂಡು ಅಲ್ಲಿ ಈ ಒಂದು ಕಾವ್ಯವನ್ನು ಬರ್ಕೊಂತ ಹೋಗ್ತಾರೆ. ಕವಿ ಮೊದಲನೇ ಒಂದು ಪ್ಯಾರದಲ್ಲಿ ಏನು ಹೇಳ್ತಾರೆ ಅನ್ನುವಂಥದ್ದನ್ನು ನಾವು ನೋಡೋಣ. ನಾನೊಂದು ಮರವಾಗಿದ್ದರೆ ಹಕ್ಕಿ ಗೂಡು ಕಟ್ಟುವ ಮುನ್ನ ಕೇಳುತ್ತಿರಲಿಲ್ಲ ನೀನು ಯಾವ ಕುಲ ಅಂಥೇಳಿ. ಈ ಬಹುಶಃ ಈ ಒಂದು ಮಾತುಗಳನ್ನು ನೋಡಿದಾಗ ಕವಿ ಏನು ಉದ್ದೇಶ ಇಟ್ಕೊಂಡು ಈ ಸಾಲುಗಳನ್ನು ಬರೆದಿರ್ಬೋದು ಅಂತಂದ್ರೆ, ಇವತ್ತಿನ ದಿನ ನಮ್ಮ ಒಂದು ಸಮಾಜದಲ್ಲಿರುವಂತಹ ಅಸಮಾನತೆ, ಜಾತೀಯತೆ ಅನ್ನುವಂಥದ್ದು ತಾಂಡವಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತೀವಿ. ಸ್ನೇಹಿತರೆ, ಈ ತಾಲೂಕು ಮಟ್ಟದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸ್ವಲ್ಪ ಈ ಒಂದು ಜಾತೀಯತೆ ಅನ್ನುವಂಥದ್ದು ಸರಳಿಕೆಗೊಂಡಿರ್ಬೋದು. ಆದರೆ ಗ್ರಾಮೀಣ ಮಟ್ಟದಲ್ಲಿ ಹೋದಂಥ ಸಂದರ್ಭದಲ್ಲಿ ಅಲ್ಲಿ ಒಂದು ಮನೆಯನ್ನು ಬಾಡಿಗೆ ಹಿಡಿಬೇಕಾದ್ರೆ ಬಹಳ ತೊಂದರೆಗಳನ್ನು ಇಲ್ಲಿ ಕೆಲವು ಜನ ಇಲ್ಲಿ ತೊಳ್ಳಾಡಬೇಕಾದಂತಹ ಒಂದು ಪ್ರಸಂಗ ಬರ್ತೈತಿ. ಯಾಕಂತಂದ್ರೆ ಅದು ಕೆಳ ಜಾತಿಯವರು ನೀವು, ನಿಮ್ಗೆ ನಾವು ಮನೆ ಕೊಡೋದಿಲ್ಲ, ಮೇಲ್ಜಾತಿಯವರು ಇದ್ರೆ ಮಾತ್ರ ನಾವು ಕೊಡ್ತೀವಿ ಅನ್ನುವಂತಹ, ಹಿಂಗೆ ಕೆಳಜಾತಿ ಮತ್ತು ಮೇಲ್ಜಾತಿ ಅನ್ನುವಂತಹ ಜಾತೀಯತೆ ನಮ್ಮ ಸಮಾಜದಲ್ಲಿ ತಾಂಡವಾಡ್ತಾ ಇರುವಂಥದ್ದನ್ನು ನಾವು ಕಾಣ್ತೀವಿ. ಹಾಗಾಗಿ ಬಹುಶಃ ಇಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿ ಅವರು ಹೇಳ್ತಾರೆ ಏನಂದರೆ, ನಾನೊಂದು ಮರವಾಗಿದ್ದರೆ ಬಹುಶಃ ನನ್ನಲ್ಲಿ ಒಂದು ಗುಬ್ಬಿ ಗೂಡನ್ನು ಕಟ್ಟಕ್ಕೆ ಬಂದಾಗ ಅದು ನನ್ನನ್ನು ತಾನು ಗೂಡು ಕಟ್ಟೋಕ್ಕಿಂತ ಪೂರ್ವದಲ್ಲಿ ನೀನು ಯಾವ ಕುಲ ಅಂಥೇಳಿ ನನ್ನನ್ನು ಅದು ಕೇಳ್ತಿದ್ದಿಲ್ಲ ಅಂಥೇಳಿ ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಮುಂದುವರೆದು ಹೇಳ್ತಾರೆ, ಬಿಸಿಲು ನನ್ನನ್ನು ಅಪ್ಪಿಕೊಂಡಾಗ ನೆರಳಿಗಾಗುತ್ತಿರಲಿಲ್ಲ ಮೈಲಿಗೆ. ಈ ಸ್ಮೃತಿಗಳಲ್ಲಿ ಬರುವಂಥ ಒಂದು ವಿಚಾರ. ಒಬ್ಬ ವ್ಯಕ್ತಿ ಅಂದರೆ ಕೆಳಕುಲದವನು ಅಂಥೇಳಿ ಯಾವ ವ್ಯಕ್ತಿ ಅನಿಸ್ಕೊಂಡಿರ್ತಾನೋ ಆ ಒಬ್ಬ ವ್ಯಕ್ತಿ ಊರನ್ನು ಪ್ರವೇಶ ಮಾಡಬೇಕಾದ್ರೆ ಮಧ್ಯಾಹ್ನ ಅದು 12ರ ಸಮಯಕ್ಕೆ ಅವನು ಊರನ್ನು ಪ್ರವೇಶ ಮಾಡಬೇಕಿತ್ತು. ಯಾಕಂತಂದ್ರೆ ಆ ಒಂದು ಸಂದರ್ಭದಲ್ಲಿ ಆ ವ್ಯಕ್ತಿಯ ನೆರಳು ಅವನ ಕಾಲಿನ ಮೇಲೆ ಅದು ಬಿದ್ದಿರ್ತದೆ ಹೊರತು ಉದ್ದವಾಗಿ ಅದು ಹೋಗಿರೋದಿಲ್ಲ. ನೋಡಿರಿ, ಅವತ್ತಿನ ಸಮಾಜದಲ್ಲಿ ಎಷ್ಟರ ಮಟ್ಟಿಗೆ ಕೆಳ ಕುಲದವರು ಅಂಥೇಳಿ ಗುರುತಿಸ್ಕೊಂಡಿರುವಂಥವ್ರನ್ನ ದುಷ್ಟವಾಗಿ ನಡೆಸ್ಕೊಳ್ತಿದ್ರು ಅಂತಂದ್ರೆ, ಅವರ ನೆರಳು ಮೇಲ್ವರ್ಗದವನು ಅನಿಸ್ಕೊಂಡಂಥ ವ್ಯಕ್ತಿಯ ಮೇಲೆ ಬಿದ್ದರೆ ಅವನು ಮೈಲಿಗೆ ಆಗ್ತಾನೆ ಅನ್ನುವಂತಹ ಒಂದು ಕಲ್ಪನೆ ಅವತ್ತಿನ ದಿನದಲ್ಲಿ ಜನರಿಗಿತ್ತು. ಬಹುಶಃ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಇಲ್ಲಿ ಈ ರೀತಿಯಾಗಿ ಹೇಳ್ತಾರೆ. ಏನಂದ್ರೆ, ಒಂದು ವೇಳೆ ನಾನೇನಾದರೂ ಮರ ಆಗಿದ್ರೆ ನನ್ನ ಆಶ್ರಯವನ್ನು ಎಲ್ಲ ಕುಲದವರು ಸಹಿತ ಪಡ್ಕೊಳ್ತಾ ಇದ್ರು. ಆಗ ನಾನು ಇವರಿಗೆ ನೆರಳು ಕೊಟ್ಟಿದ್ದಕ್ಕೆ ಯಾವುದೇ ರೀತಿಯಾದಂತಹ ಮೈಲಿ ಆಗ್ತಿದ್ದಿಲ್ಲ. ನೋಡ್ರಿ, ಅಂದ್ರೆ ಈ ಮನುಷ್ಯನಿಗೆ ಮನುಷ್ಯನ ನೆರಳು ಬಿದ್ದರೆ ಮೈಲಿಗೆ ಅಂಥೇಳಿ ತಿಳ್ಕೊಳ್ಳುವಂತಹ ಒಂದು ಸಮಾಜದಲ್ಲಿ ಆ ಒಂದು ಇದೇ ಮನುಷ್ಯ ಆ ಒಂದು ಮರವಾದರೆ ಆ ನೆರಳಿಗೆ ಇಲ್ಲಿ ಮೈಲಿಗೆ ಇರ್ತಿರಲಿಲ್ಲ ಅನ್ನುವಂಥ ಒಂದು ವಿಚಾರವನ್ನು ಇವರು ಬಹಳ ದೀರ್ಘವಾಗಿ ಮಾಡ್ತಾರೆ. ಯಾಕಂದ್ರೆ ಈ ಒಂದು ಸಾಮಾನ್ಯ ಮನುಷ್ಯನಿಗೆ ತನ್ನ ಒಂದು ಜೀವನವನ್ನು ನೋಡಿಕೊಂಡು ಈ ಎಂಥ ಪರಿಸ್ಥಿತಿಯಲ್ಲಿ ನಾನು ಹುಟ್ಟಿದನಪ್ಪ ಅಂತನ್ನುವಂತಹ ಒಂದು ಎಂಥ ಒಂದು ಸಮಾಜದಲ್ಲಿ ನಾನು ಹುಟ್ಟಿದೆ, ಈ ಸಮಾಜದ ಗೊಡವೆನ ಬೇಡ ಅನ್ನುವಂಥ ಒಂದು ಮಟ್ಟಕ್ಕೆ ಇಲ್ಲಿ ಒಬ್ಬ ವ್ಯಕ್ತಿ ಬರ್ತಾ ಇದ್ದಾನೆ ಅಂತಂದರೆ ಬಹುಶಃ ಇಂತಹ ಇದಕ್ಕಿಂತ ಒಂದು ಕೆಟ್ಟದಂತಹ ಪರಿಸ್ಥಿತಿ ಎಲ್ಲಿಯೂ ಇರಲಿಕ್ಕಿಲ್ಲ ಅಂಥೇಳಿ ಅನ್ಕೊತೀನಿ. ಬಹುಶಃ ನಮ್ಮ ಒಂದು ಭಾರತದಲ್ಲಿ ಮಾತ್ರ ಇಂತಹ ಒಂದು ಜಾತಿ ವ್ಯವಸ್ಥೆ ತಾಂಡವಾಡ್ತಾ ಇರುವಂಥದ್ದು ಅಂತೇಳಿ ಹೇಳ್ಬೋದು. ಬೇರೆ ಕಡೆಗೆಲ್ಲ ಜಾತಿ ವ್ಯವಸ್ಥೆ ಇರ್ಬೋದು, ಆದ್ರೆ ನಮ್ಮಲ್ಲಿ ಮನುಷ್ಯ ಮನುಷ್ಯನನ್ನು ಕ್ರೂರವಾಗಿ ಕಾಣ್ತಾ ಇರುವಂಥ ಒಂದು ವಾತಾವರಣ ಅಂತಂದ್ರೆ ಅದು ನಮ್ಮಲ್ಲೇ ಇರಬೇಕು ಅಂಥೇಳಿ ನನಗೆ ಅನ್ನಿಸ್ತಾ ಇದೆ. ಇನ್ನು ಇಲ್ಲಿ ಕವಿ ಮುಂದುವರೆದು ಹೇಳ್ತಾರೆ, ಏನಪ್ಪ ಅಂತಂದ್ರೆ ಒಂದು ವೇಳೆ ಅವರು ಮರ ಆಗಿದ್ದೆ ಆಯ್ತಂದ್ರೆ ತಂಬೆಲರ ಅಂತ ಹೇಳ್ತಾರೆ. ಇಲ್ಲಿ ತಂಬೆಲರ ಅಂದ್ರೆ ತಂಗಾಳಿ, ತಂಪಾದಂತಹ ಗಾಳಿ. ಆ ತಂಪಾದಂತಹ ಗಾಳಿಯ ಕೂಡ ಎಲೆಗಳ ಸ್ನೇಹ ಮಧುರವಾಗಿರ್ತಾ ಇತ್ತು ಅಂತೇಳಿ ಇಲ್ಲಿ ಹೇಳ್ತಾರೆ. ಅಂದ್ರೆ ಈ ತಂಪಾದಂತಹ ಗಾಳಿ, ಆ ಒಂದು ಎಲೆಗಳ ಸ್ಪರ್ಶ, ಅಂದರೆ ಇಲ್ಲಿ ಲೇಖಕರು ಮರವಾಗಿದ್ದರೆ ಆ ಮರದಲ್ಲಿರುವಂತಹ ಎಲೆಗಳು ಏನದವಲ್ಲ, ಆ ತಂಪಾದಂತಹ ಗಾಳಿಯ ಸ್ಪರ್ಶದೊಂದಿಗೆ ಮಧುರವಾಗಿ ಆನಂದದಿಂದ ನಾನು ಇರ್ತಾ ಇದ್ದೆ ಅನ್ನುವಂಥ ಮಾತನ್ನು ಇಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಹೇಳುವಂಥದ್ದನ್ನು ಇಲ್ಲಿ ನಾವು ಕಾಣ್ತೀವಿ. ಇನ್ನು ನಂತರದ ಒಂದು ಪ್ಯಾರದಲ್ಲಿ ಏನು ಹೇಳ್ತಾರೆ ಕವಿ ಅಂತಂದರೆ, ಮಳೆಯ ಹನಿಗಳು ನಾನು ಸ್ವಪಚನೆಂದು ಹಿಂದೆ ಸರಿಯುತ್ತಿರಲಿಲ್ಲ. ನಾನು ಬೇರೂರಿ ಕುಡಿಯುತ್ತಿರುವಾಗ ಭೂದೇವಿ ಮಡಿ ಮಡಿ ಎಂದು ಓಡುತ್ತಿರಲಿಲ್ಲ. ಪವಿತ್ರ ಗೋವು ನನ್ನ ತೊಗಟೆಗೆ ತನ್ನ ಮೈ ಉಜ್ಜಿ ತುರಿಕೆ ತೀರಿಸಿಕೊಳ್ಳುತ್ತಿರುವಾಗ ಅದರ ಅಂಗಾಂಗಗಳಲ್ಲಿ ಅಡರಿಕೊಂಡ ಮುಕ್ಕೋಟಿ ದೇವತೆಗಳು ನನ್ನ ಮುಟ್ಟಿಸಿಕೊಳ್ಳುತ್ತಿದ್ದರು ಅಂಥೇಳಿ ಇಲ್ಲಿ ಕವಿ ಹೇಳ್ತಾನೆ. ನೋಡಿ ಸ್ನೇಹಿತರೆ, ಇಲ್ಲಿ ಮಳೆ ಹನಿಗಳು ಬೀಳ್ತಾ ಇರುವಂತಹ ಸಂದರ್ಭದಲ್ಲಿ ಆ ಮಳೆ ಹನಿಗಳು ಎಂದೂ ಸಹಿತ ಭೇದ ಭಾವ ಮಾಡೋದಿಲ್ಲ, ಅವು ಎಲ್ಲರ ಮೇಲೂ ಬೀಳುವಂಥದ್ದು. ಈಗ ಮಳೆ ಹನಿಗಳು ಬೀಳಗತ್ತ, ಮಳೆ ಬರಗತ್ತಂತ ಅಂದ್ಕೊಳ್ಳಿನ ಅದು ಮೇಲ್ವರ್ಗದ, ಏ ತಡಿಪ, ಇಲ್ಲಿ ಕೆಳವರ್ಗದವನು ಅಂತ ಕೆಳ ಜಾತಿಯವನು ಹೊಂಟಾನ, ಇವನ ಮೇಲೆ ಬೀಳಬಾರ್ದು, ಮೇಲು ಜಾತಿಯವನು ಹೊಂಟಾನ, ಇವನ ಮೇಲೆ ಬೀಳ್ಬೇಕು ಅಂತೇಳಿ ಬೀಳೋದಿಲ್ಲ. ಅವು ಏನಾಗ್ತಾವಪ್ಪ ಅಂದ್ರೆ ಎಲ್ಲರೂ, ಯಾಕಂದ್ರೆ ಈ ಜಾತೀಯತೆ ಅನ್ನುವಂಥದ್ದು ನಾವು ಮಾಡ್ಕೊಂಡಿರುವಂಥದ್ದು. ಮೂಲತಃ ನಾವು ನೋಡಿದಾಗ ಈ ಧಾರ್ಮಿಕ ಗ್ರಂಥಗಳನ್ನು ಓದಿದಂಥ ಸಂದರ್ಭದಲ್ಲಿ ಮೂಲ ಪುರುಷ ಒಬ್ಬನೇ ಅನ್ನೋದು ನಮ್ಗೆ ಗೊತ್ತಾಗ್ತದೆ. ಈಗ ಪ್ರತಿಯೊಂದು ಗ್ರಂಥದಲ್ಲಿ ನಮ್ಮ ಒಂದು ಹಿಂದೂ ಧರ್ಮದ ಗ್ರಂಥಗಳನ್ನು ನಾವು ನೋಡಿದಾಗ ವಿಷ್ಣುವನೇ ಮೂಲ ಪುರುಷ, ಅವನ ಅಂಗಾಂಗಗಳಿಂದ ನಾವೆಲ್ಲ ಉದಯಿಸಿದಂಥವ್ರು. ಅದೇ ರೀತಿಯಾಗಿ ಕ್ರೈಸ್ತ ಧರ್ಮದ ಒಂದು ಧಾರ್ಮಿಕ ಗ್ರಂಥವನ್ನು ನೋಡಿದಾಗ, ಬೈಬಲನ್ನು ನೋಡಿದಾಗ ಅಲ್ಲಿ ಆ್ಯಡಮ್ ಅನ್ನುವಂಥವನೇ ಈ ಪ್ರಕೃತಿಯ ಮೂಲ ಪುರುಷ ಅಂದಾಗ ಅವನಿಂದನೇ ಈ ಒಂದು ಜಗತ್ತು ಸೃಷ್ಟಿಯಾಯಿತು ಅಂತೇಳಿ ಹೇಳ್ತಾರೆ. ಅದೇ ರೀತಿಯಾಗಿ ಪ್ರತಿಯೊಂದು ಧಾರ್ಮಿಕ ಗ್ರಂಥಗಳನ್ನು ನೋಡಿದಾಗ ಸಹಿತ ಪ್ರತಿಯೊಂದು ಧರ್ಮ ಹೇಳುವಂಥದ್ದು ಒಂದೇ, ಈ ಪ್ರಕೃತಿಯ ಮೂಲ ಪುರುಷ ಒಬ್ಬನೇ ಅನ್ನುವಂಥದ್ದು. ಅಂದ್ರೆ ನಾವೆಲ್ಲ ಒಂದು ಅನ್ನುವಂಥದ್ದನ್ನು ಮೊದಲಿಗೆ ನಾವು ತಿಳ್ಕೊಬೇಕು. ಈ ಜಾತೀಯತೆ ಅನ್ನುವಂಥದ್ದು ನಂತರ ದಿನಗಳಲ್ಲಿ ನಮ್ಮ ನಮ್ಮ ಅನುಕೂಲಕ್ಕಾಗಿ ನಾವೆಲ್ಲರೂ ಮಾಡ್ಕೊಂಡಿರುವಂಥದ್ದು ಅನ್ನೋದನ್ನು ನಾವಿಲ್ಲಿ ಗಮನದಲ್ಲಿ ಇಟ್ಕೋಬೇಕು ಸ್ನೇಹಿತರೆ. ಅದಕ್ಕಾಗಿ ಇಲ್ಲಿ ಏನು ಹೇಳ್ತಾರಪ್ಪ ಅಂತಂದ್ರೆ, ನಾವು ಇಲ್ಲಿ ಜಾತೀಯತೆ ಅನ್ನುವಂಥದ್ದು ಮಾಡ್ಕೊಂಡಿದ್ದೀವಿ, ಆದರೆ ಪ್ರಕೃತಿಗೆ ಯಾವುದೇ ರೀತಿಯಾದಂತಹ ಜಾತಿ ವ್ಯವಸ್ಥೆ ಇಲ್ಲ. ಯಾವ ಇಲ್ಲಿ ಇರುವಂತಹ ಜಾತಿ ಕುಲಗಳು ಯಾವ ಸಹಿತ ಅವಕ್ಕೆ ಸಂಬಂಧ ಇಲ್ಲ. ಮೇಲ್ಜಾತಿಯವರು ಯಾರು ಇರ್ಬೋದು, ಕೆಳಜಾತಿ ಅಂತಂತ ಯಾರು ಇರ್ಬೋದು, ಆದ್ರೆ ಅದು ಪ್ರಕೃತಿ ಅನ್ನುವಂಥದ್ದು ಪ್ರತಿಯೊಬ್ಬರನ್ನೂ ಸಹಿತ ಸಮಾನವಾಗಿ ಕಾಣುವಂತಹ ಗುಣವನ್ನು ಉಳ್ಳಂಥದ್ದಾಗಿರ್ತದೆ. ಅದಕ್ಕಾಗಿ ಇಲ್ಲಿ ಮಳೆ ಹನಿಗಳು ಏನಾದರೂ ಧರಿಗೆ ಬೀಳಬೇಕಾದಂಥ ಸಂದರ್ಭದಲ್ಲಿ ಅದು ಈ ವ್ಯಕ್ತಿ ಮೇಲ್ಜಾತಿಯವನು, ಈ ವ್ಯಕ್ತಿ ಕೆಳಜಾತಿಯವನು ಅಂಥೇಳಿ ತಿಳ್ಕೊಂಡು ಆ ಮೇಲ್ಜಾತಿಯವನ ಮೇಲೆ ಅಷ್ಟೇ ಬೀಳಬೇಕು, ಕೆಳಜಾತಿಯವನ ಮೇಲೆ ಬೀಳಬಾರ್ದು ಅನ್ನುವಂತಹ ಯಾವುದೇ ಭೇದ ಭಾವ ಇಲ್ಲದೇ ಪ್ರತಿಯೊಬ್ಬರ ಮೇಲೂ ಸಹಿತ ಆ ಹನಿಗಳು ಅಲ್ಲಿ ಸಾಮಾನ್ಯವಾಗಿ ಬಿದ್ದೇ ಬೀಳ್ತವೆ. ಅದಕ್ಕಾಗಿ ಇಲ್ಲಿ ಕವಿ ಏನು ಹೇಳ್ತಾನಪ್ಪ ಅಂತಂದರೆ, ಮಳೆ ಹನಿಗಳು ನಾನು ಸ್ವಪಚನೆಂದು ಹಿಂದೆ ಸರಿಯುತ್ತಿರಲಿಲ್ಲ ಅನ್ನುವಂತಹ ಮಾತನ್ನು ಇಲ್ಲಿ ಇವರು ಹೇಳ್ತಾರೆ. ಅಂದ್ರೆ ಯಾವಾಗಲೂ ಅವು ಏನಾಗ್ತವೆ, ಮಳೆ ಹನಿಗಳು ಸಾಮಾನ್ಯವಾಗಿ ಬಿದ್ದೇ ಬೀಳ್ತಾ ಇದ್ದು ಅಂತೇಳಿ ಹೇಳ್ತಾರೆ. ಇನ್ನು ಒಂದು ವೇಳೆ ಈ ಕವಿ ಗಿಡವಾಗಿ ಆ ಗಿಡದ ಬೇರುಗಳು ನೆಲಕ್ಕೆ ಆಳವಾಗಿ ಬೇರೂರಿ ನಂತರ ಅಲ್ಲಿರುವಂತಹ ನೀರನ್ನು ಆ ಬೇರುಗಳಿಂದ ಕುಡಿತಾ ಇದ್ದಂಥ ಸಂದರ್ಭದಲ್ಲಿ ಭೂತಾಯಿ, ಏ ತಡಿಪ, ನಿನ್ನ ಸ್ವಪಚನದಿ, ನಾನು ನಿನಗೆ ನೀರು ಕೊಡೋದಿಲ್ಲ ಅಂಥೇಳಿ ಆ ಭೂತಾಯಿ ಎಂದೂ ಸಹಿತ ದೂರ ಸರಿದು ಆಕಿ ಹೋಗ್ತಿದ್ದಿಲ್ಲ. ಯಾಕಂದರೆ ಈ ಸಮಾಜದಲ್ಲಿ ಪ್ರಕೃತಿ ಕೊಟ್ಟಿರುವಂತಹ ನೀರನ್ನು ಕುಡಿಯೋಕ್ಕೆ ಹೋದ್ರೆ ಸಾಕಷ್ಟು ಸಂದರ್ಭದಲ್ಲಿ ಇಲ್ಲಿ ಒಂದು ಅವಮಾನಗಳನ್ನು ಅನುಭವಿಸಿರುವಂತಹ ಮಹಾನ್ ವ್ಯಕ್ತಿಗಳನ್ನು ನಾವು ಕಾಣ್ತೀವಿ. ಗೊತ್ತಾಯ್ತ್ರೆ? ಇವತ್ತು ಅಂದು ಎಂದೋ ಒಂದು ದಿನ ಈ ಒಂದು ನೀರಿಗಾಗಿ ಅವಮಾನ ಪಟ್ಟಂತಹ ವ್ಯಕ್ತಿ ಇವತ್ತು ನಮ್ಮ ಒಂದು ಕರ್ನಾಟಕ ಅಷ್ಟೇ ಅಲ್ಲ, ನಮ್ಮ ದೇಶನೇ ಅಭಿಮಾನ ಪಡುವಂತಹ ಒಬ್ಬ ಮಹಾನ್ ವ್ಯಕ್ತಿಯಾಗಿ, ನಮ್ಮ ಸಂವಿಧಾನ ಶಿಲ್ಪಿಯಾಗಿ ಡಾಕ್ಟರ್ BR Ambedkar ಅವರು ನಿಲ್ತಾರೆ. ಅಂದರೆ ಅದನ್ನು ಸಾಮಾನ್ಯವಾಗಿ ಎಲ್ಲ ಕುಲದವರು ಅರ್ಥ ಮಾಡ್ಕೋಬೇಕು. ಇಲ್ಲಿ ಕುಲ ಮುಖ್ಯ ಅಲ್ಲ, ಅವರಲ್ಲಿರುವಂತಹ ಗುಣ ಮುಖ್ಯ ಅನ್ನುವಂಥದ್ದು, ಅವರಲ್ಲಿರುವಂತಹ ಬುದ್ಧಿಶಕ್ತಿ ಮುಖ್ಯ ಅನ್ನುವಂಥದ್ದನ್ನು ಎಲ್ಲರೂ ತಿಳ್ಕೊಂಡಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ವ್ಯಕ್ತಿಗೂ ಅಲ್ಲಿ ಆ ಒಂದು ಗೌರವವನ್ನು ನೀಡುವಂಥ ಪ್ರವೃತ್ತಿ ನಮ್ಮಲ್ಲಿ ಬೆಳೆಯೋದಕ್ಕೆ ಪ್ರಾರಂಭ ಆಗ್ತದೆ. ಇಲ್ಲಿ ಈ ಒಂದು ನೀರಿಗಾಗಿ ಇಲ್ಲಿ ಹಾಹಾಕಾರವನ್ನು, ಇಲ್ಲಿ ಈ ರೀತಿಯಾದಂತಹ ಒಂದು ನೀರಿಗಾಗಿ ಹಾಹಾಕಾರನ ಹುಟ್ಟಿಸಿರುವಂತಹ ಒಂದು ಸಮಾಜ ನಮ್ಮದಾಗಿರ್ತೈತೆ. ಆದರೆ ಈ ಪ್ರಕೃತಿಯಲ್ಲಿರುವಂತಹ ಭೂಮಿ ಇರ್ಬೋದು, ಗಾಳಿ ಇರ್ಬೋದು, ಅಥವಾ ಬೆಂಕಿ ಇರ್ಬೋದು, ಈ ಪಂಚಭೂತಗಳೆಲ್ಲವೂ ನಮಗೆಲ್ಲರಿಗೂ ಸಮಾನವಾಗಿ ನೋಡ್ಕೋತಿರ್ತವೆ, ಸಮಾನವಾಗಿ ತಮ್ಮ ಒಂದು ಕೊಡುಗೆಯನ್ನು ಅವು ನೀಡ್ತಿರ್ತವೆ. ಹಾಗಾಗಿ ಇಲ್ಲಿ ಬಹುಶಃ ಕವಿ ಅದನ್ನು ನೋಡ್ಕೊಂಡು ಹೇಳ್ತಾರೆ, ಸಮಾಜದಲ್ಲಿ ಪ್ರಕೃತಿ ಕೊಟ್ಟಿರುವಂತಹ ನೀರನ್ನು ಕೊಡಬೇಕಾದ್ರೂ ಈ ಮೇಲ್ವರ್ಗದವರು ಈ ಕೆಳವರ್ಗದವರನ್ನ ಬಹಳ ಕ್ರೂರವಾಗಿ ವರ್ತಿಸಿಕೊಂಡಿರುವಂತಹ ರೀತಿಯನ್ನು ನೋಡಿ ಇಲ್ಲಿ ಅವರು ಈ ಮಾತನ್ನು ಬರೆದಿರಬೇಕು. ಒಂದು ವೇಳೆ ನಾನು ಮರ ಆಗಿ ನನ್ನ ಬೇರುಗಳನ್ನು ಉದ್ದವಾಗಿ ಚಾಚಿ ನಾನು ಆ ಒಂದು ನೀರನ್ನು ಸ್ವೀಕರಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಭೂತಾಯಿ, ನೀನು ಒಬ್ಬ ಸ್ವಪಚನದಿ, ನಿನಗೆ ನಾನು ನೀರು ಕೊಡೋದಿಲ್ಲ ಅಂತೇಳಿ ಬಿಟ್ಟು ಹೋಗ್ತಿದ್ದಿಲ್ಲ, ಅಲ್ಲಿಂದ ಓಡಿ ಹೋಗ್ತಿದ್ದಿಲ್ಲ ಮಡಿ ಮಡಿ ಅಂತೇಳಿ ಅನ್ನುವಂಥ ಮಾತನ್ನು ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಇನ್ನು ಒಂದು ವೇಳೆ ಇವರು ಮರ ಆಗಿದ್ರೆ ಮುಂದೆ ಏನಾಗ್ತಿತ್ತು ಅಂತ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ. ಸಾಮಾನ್ಯವಾಗಿ ಹಿಂದೂ ಧರ್ಮದ ಪ್ರಕಾರ ಹಸುಗಳಲ್ಲಿ ಮುಕ್ಕೋಟಿ ದೇವತೆಗಳು ನೆಲೆಸಿರ್ತಾರೆ ಅಂಥೇಳಿ ನಾವು ಹೇಳ್ತೇವೆ. ಹಾಗಾದರೆ ಒಂದು ವೇಳೆ ಈ ಮೂಡ್ನಾಕೂಡು ಚಿನ್ನಸ್ವಾಮಿಯವರೇ ಅಲ್ಲಿ ಒಂದು ಮರವಾಗಿದ್ದರೆ ಅವತ್ತಿನ ದಿನ ಇವತ್ತು ಏನು ಮೇಲು ಕೀಳು ಅಂಥೇಳಿ ಮಾತಾಡುವಂಥ ಜನ ಆದರು, ಆ ಜನಗಳ ನಡುವೆ ಒಂದು ವೇಳೆ ಅವರು ಮರ ಆಗಿ ನಿಂತಿದ್ರೆ ಅಲ್ಲಿ ಆ ಮುಕ್ಕೋಟಿ ದೇವತೆಗಳನ್ನು ಹೊಂದಿರುವಂತಹ ಹಸು ಹೋಗಿ ತನ್ನ ಮೈಯನ್ನು ಉಜ್ಜಿ ತನ್ನ ಆ ಒಂದು ತಿಂಡಿ ಏನಿತ್ತು, ಅಂದರೆ ಒಂದು ಕಡಿತ ಏನಿತ್ತು, ಅದನ್ನು ತೀರಿಸ್ಕೊಳ್ತಾ ಇತ್ತು. ಆ ಒಂದು ಸಂದರ್ಭದಲ್ಲಿ ಸಹಜವಾಗಿ ಅದರಲ್ಲಿರುವಂಥ ಮುಕ್ಕೋಟಿ ದೇವತೆಗಳು ಅದರ ಸ್ಪರ್ಶವನ್ನು ಅಲ್ಲಿ ಮಾಡ್ತಾ ಇದ್ರು. ಅಂದರೆ ಈಗ ಒಂದು ವೇಳೆ ವ್ಯಕ್ತಿಯಾಗಿರದೇ ಆ ಒಂದು ಮರವಾಗಿದ್ದರೆ ಅಲ್ಲಿ ಒಂದು ಶ್ರೇಷ್ಠತೆಯೇ ಜಾಸ್ತಿ ಆಗಿರ್ತಿತ್ತು ಅನ್ನುವಂತಹ ಅಂಶವನ್ನು ಇಟ್ಕೊಂಡು ಇಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಹೇಳ್ತಾ ಇರುವಂಥದ್ದು ನಾವು ಕಾಣ್ತೀವಿ. ಒಂದು ವೇಳೆ ಇಲ್ಲಿ ನಾನು ವ್ಯಕ್ತಿಯಾಗಿರದೆ ಆ ಮರ ಆಗಿದ್ದರೆ ಮುಕ್ಕೋಟಿ ದೇವತೆಗಳು ಬಂದು ನನ್ನನ್ನು ಸ್ಪರ್ಶ ಮಾಡ್ತಾ ಇದ್ದು, ಅಲ್ಲಿ ಮಡಿ ಅನ್ನುವಂತಹ, ಮೈಲಿಗೆ ಅನ್ನುವಂತಹ ಒಂದು ಕಲ್ಪನೆಯೇ ಇರ್ತಾ ಇರಲಿಲ್ಲ. ಅದಕ್ಕಾಗಿ ನಾನು ಮರ ಆಗಬೇಕಾಗಿತ್ತು ಅನ್ನುವಂತಹ ಅಭಿವ್ಯಕ್ತಿಯನ್ನು ಇಲ್ಲಿ ವ್ಯಕ್ತಪಡಿಸುವಂಥದ್ದನ್ನು ನಾವು ಕಾಣ್ತೀವಿ. ಮುಂದುವರೆದು ಮುಂದಿನ ಒಂದು ಪ್ಯಾರದಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಏನು ಹೇಳ್ತಾರೆ ಅಂತಂದರೆ, ಯಾರಿಗೆ ಗೊತ್ತು, ನನ್ನ ಅಂತ್ಯಕಾಲದಲ್ಲಿ ಕಡಿದು ತುಂಡಾದ ಒಣ ಸೀಳೊಂದು ಹೋಮಾಗ್ನಿಯಲ್ಲಿ ಬೆಂದು ಪಾವನವಾಗುತ್ತಿತ್ತೇನೋ. ನೋಡ್ರಿ, ಇಲ್ಲಿ ಮುಂದುವರೆದು ಏನು ಹೇಳ್ತಾರೆ ಕವಿ ಅಂತಂದ್ರೆ, ಒಂದು ವೇಳೆ ನಾ ಮರ ಆಗಿ ನನ್ನ ಒಂದು ಕೊನೆಯ ಜೀವನವನ್ನು ಮುಟ್ಟಿದೆ, ಆಗ ನನ್ನ ಎಲ್ಲ ಕಟ್ಟಿಗೆಗಳು ಒಣಗಿದ್ದು, ಅಂದ್ರೆ ಆ ಮರದ ಎಲ್ಲ ಅಂಗಾಂಗಗಳು ಒಣಗಿರ್ತವೆ. ಆಗ ಒಂದು ತುಂಡನ್ನು ಕಡಿದು ಒಗೆದಿರ್ತಾರೆ. ಆ ಕಡ್ದಿರುವಂತಹ ಒಂದು ಕಟ್ಟಿಗೆ ತುಂಡು ಹೋಗಿ ಮೇಲ್ವರ್ಗದವರು ಮಾಡುವಂತಹ ಯಜ್ಞ ಯಾಗಾದಿಗಳೇನಿರ್ತಾವೋ ಆ ಯಜ್ಞ ಯಾಗಾದಿಗಳ ಒಂದು ಬೆಂಕಿಗೆ ಆಹುತಿಯಾಗಿ ಅದು ಪಾವನ ಆಗಬಹುದಿತ್ತು ಅನ್ನುವಂತಹ ಮಾತನ್ನು ಇಲ್ಲಿ ಆ ಕವಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಅದು ಅಲ್ಲದೆ ಮುಂದುವರೆದು ಇನ್ನೂ ಕಠೋರವಾಗಿ ಇಲ್ಲಿ ಒಂದು ಉದಾಹರಣೆಯನ್ನು ಲೇಖಕರು ಹೇಳ್ತಾರೆ. ಅದು ಏನಂದರೆ, ಒಂದು ವೇಳೆ ನಾ ಮರ ಆಗಿದ್ರೆ ಕನಿಷ್ಠ ಪಕ್ಷ ಮೇಲ್ವರ್ಗದವನು ಅನ್ನಿಸ್ಕೊಂಡಿರುವಂಥ ವ್ಯಕ್ತಿ ಯಾರು ಸತ್ತಿರ್ತಾನೋ ಅವನ ಚಟ್ಟಕ್ಕೆ ನಾಲ್ಕು ಕಟ್ಟಿಗೆಯಾಗಿ ಆ ಕಟ್ಟಿಗೆಗಳು ಆ ಒಂದು ಚಟ್ಟವನ್ನು ಕಟ್ಟಿಸ್ಕೊಳ್ಳೋದ್ರ ಮೂಲಕ ನಾಲ್ಕು ಜನ ಸವರ್ಣೀಯರ ಒಂದು ಭುಜವನ್ನು ಏರಿ ನಾವು ಕೂತ್ಕೋಬೋದಿತ್ತು ಅನ್ನುವಂತಹ ಮಾತನ್ನು ಇಲ್ಲಿ ಹೇಳುವಂಥದ್ದನ್ನು ನಾವು ಕಾಣ್ತೀವಿ. ಅಂದ್ರೆ ಈ ಸಾಮಾನ್ಯ ಒಂದು ಕುಲದಲ್ಲಿದ್ದಾಗ ನಮ್ಗೆ ಅವರನ್ನು ಮೆಟ್ಟಿ ನಿಲ್ಲುವಂತಹ ಒಂದು ಸಾಹಸ ಪ್ರವೃತ್ತಿ ಆಗದೇ ಇರ್ಬೋದು, ಅಥವಾ ಅವರ ಮೇಲೆ ಕೂತ್ಕೊಳ್ಳುವಂತಹ ಒಂದು ಸಾಹಸ ನಮ್ದಾಗದೇ ಇರ್ಬೋದು. ಒಂದು ವೇಳೆ ನಾನು ಮರ ಆಗಿದ್ದರೆ ಆ ನಾಲ್ಕು ಭುಜದ ಮೇಲೆ, ನಾಲ್ಕು ವ್ಯಕ್ತಿಗಳ ಭುಜದ ಮೇಲೆ ಕೂತ್ಕೊಳ್ಳುವಂತಹ ಒಂದು ಅವಕಾಶ ಆದರೂ ನನಗೆ ಸಿಗ್ತಾ ಇತ್ತು ಅನ್ನುವಂತಹ ಮಾತನ್ನು ಇಲ್ಲಿ ಮೂಡ್ನಾಕೂಡು ಚಿನ್ನಸ್ವಾಮಿಯವರು ಹೇಳಿ ಈ ಒಂದು ಕಾವ್ಯವನ್ನು ಮುಗಿಸ್ತಿದ್ದಾರೆ. ಇಲ್ಲಿಗೆ ಈ ಒಂದು ಕಾವ್ಯದ ವಿಶ್ಲೇಷಣೆಯನ್ನು ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ಒಂದು ಪದ್ಯದೊಂದಿಗೆ ಮತ್ತೆ ನಾವು ನೀವು ಭೇಟಿಯಾಗೋಣ. ಧನ್ಯವಾದಗಳು.